ಸರ್ವರಿಗೂ ಪ್ರೀತಿಯ ನಮಸ್ಕಾರಗಳು. Kadamba Srinivas music world YouTube ವಾಹಿನಿಯ ಎಲ್ಲ ಸಹೃದಯಿ ಬಂಧುಗಳಿಗೂ ಆತ್ಮೀಯವಾದ ಸ್ವಾಗತ. ನಾನು ಡಾಕ್ಟರ್ ಮಾಲಾ ಬೆಳಕವಾಡಿ. ಇವತ್ತು ನಿಮ್ಮ ಜೊತೆಗೆ ಒಂದು ಖುಷಿ ವಿಚಾರವನ್ನು ಹಂಚಿಕೊಳ್ತಾ ಇದ್ದೀನಿ. ಕಳೆದ ಭಾನುವಾರ ಅಂದರೆ ಮಾರ್ಚ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರಂದು ಡಾಕ್ಟರ್ ವಿಷ್ಣು ಸೇನಾ ಮಹಿಳಾ ಘಟಕದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಯೋಜಿಸಿದರು. ಈ ಕಾರ್ಯಕ್ರಮದಲ್ಲಿ ಐದು ಜನ ಮಹಿಳಾ ಸಾಧಕಿಯರನ್ನು ಗುರುತಿಸಿ ಡಾಕ್ಟರ್ ವಿಷ್ಣುವರ್ಧನ್ ಪ್ರಶಸ್ತಿ ಪ್ರದಾನ ಮಾಡಿದರು. ಈ ಐದು ಜನ ಸಾಧಕಿಯರಲ್ಲಿ ನಾನು ಒಬ್ಳಿದ್ದೆ ಅನ್ನೋದು ತುಂಬ ಖುಷಿ ವಿಚಾರ. ನಮ್ಮ ಸಮುದಾಯದಲ್ಲಿ ನಮ್ಮನ್ನು ಗುರುತಿಸೋದು ಒಂದು ಕಡೆಗಾದರೆ, ಇಂತಹ ಕಾರ್ಯಕ್ರಮಗಳಲ್ಲಿ ನಮ್ಮನ್ನು ಗುರುತಿಸೋದು ಬಹಳ ವಿಶೇಷ ಅಂತ ನನಗನ್ಸುತ್ತೆ. ಡಾಕ್ಟರ್ ವಿಷ್ಣುವರ್ಧನ್ ಪ್ರಶಸ್ತಿಯನ್ನು ವಿಶೇಷ ಚೇತನರಲ್ಲಿ ಒಬ್ಬರಿಗೆ ಕೊಡಬೇಕು ಅಂತ ಯೋಚನೆ ಮಾಡಿ ಡಾಕ್ಟರ್ ವಿಷ್ಣು ಸೇನಾ ಮಹಿಳಾ ಘಟಕದ ಅಧ್ಯಕ್ಷರಾಗಿರುವ ಶ್ರೀಮತಿ ರಾಧಾ ಮೇಡಮ್ರವರು ಹುಡುಕ್ತಾ ಇರುವಂತಹ ಸಂದರ್ಭದಲ್ಲಿ Kadamba Srinivas ಸರ್ ಅವರು ನನ್ನ ಹೆಸರನ್ನು ಹೇಳಿದ್ದಾರೆ. ನನ್ನ ಬಗ್ಗೆ ಕೇಳ್ತಾ ಇದ್ದ ಹಾಗೇನೆ ರಾಧಾ ಮೇಡಮ್ರವರು ನನಗೆ ಫೋನ್ ಮಾಡಿ, ಮೇಡಮ್ ನಿಮಗೆ ವಿಷ್ಣುವರ್ಧನ್ ಪ್ರಶಸ್ತಿಯನ್ನು ಕೊಡಬೇಕಂತ ಅಂದ್ಕೊಂಡಿದ್ದೀವಿ, ನಮ್ಮ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಕೇಳಿದಾಗ ನಾನು ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಯಾಗಿ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಒಪ್ಕೊಂಡೆ. ಹಾಗೆಯೇ ಮಹಿಳೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ತನ್ನದೇ ಆದ ಛಾಪನ್ನು ಮೂಡಿಸ್ತಾ ಇದ್ದಾಳೆ. ನಾವು ಪೇಪರಲ್ಲಿ ಓದ್ತೀವಿ, ಹಾಗೆ ಟಿ ವಿಯಲ್ಲಿ ನೋಡ್ತೀವಿ, ರೇಡಿಯೋದಲ್ಲೂ ಕೇಳ್ತಾ ಇರ್ತೀವಿ. ಆದರೆ ಒಂದಷ್ಟು ಮಾದರಿ ವ್ಯಕ್ತಿಗಳನ್ನು ನಮ್ಮ ಕಣ್ಮುಂದೆನೇ ನೋಡಿದಾಗ ನಿಜವಾಗ್ಲೂ ನಾವು ಎಷ್ಟು ಇನ್ಸ್ಪೈರ್ ಆಗ್ತೀವಿ ಅಂತ ಈ ಕಾರ್ಯಕ್ರಮದ ಮೂಲಕ ನನಗೆ ಗೊತ್ತಾಯಿತು. ಈ ಕಾರ್ಯಕ್ರಮದಲ್ಲಿ ಒಬ್ಬರು ಯೋಧ ಮಹಿಳೆ ಇದ್ದರು, ಹಾಗೆ ರೈತ ಮಹಿಳೆ ಇದ್ದರು, ಮತ್ತು ಸಮಾಜ ಸೇವಕರೊಬ್ಬರಿದ್ದರು, ಜಾನಪದ ಕಲಾವಿರ ಕಲಾವಿದರೊಬ್ಬರಿದ್ದರು. ಇವರೆಲ್ಲರೂ ಅಷ್ಟು ಸುಲಭವಾಗಿ ಸಾಧನೆ ಮಾಡಿದವರಲ್ಲ. ಹಲವಾರು ಕಷ್ಟ ಕಾರ್ಪಣ್ಯಗಳನ್ನು, ಸಮಸ್ಯೆಗಳನ್ನು ಎದುರಿಸಿ ಮೆಟ್ಟಿ ನಿಂತಂಥವ್ರು. ಇವರ ಬದುಕು ನಮಗೆ ನಿಜವಾಗ್ಲೂ ಸ್ಫೂರ್ತಿದಾಯಕ ಅಂತ ನನಗನ್ಸುತ್ತೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ರಲ್ಲ, ನಾಡಿನ ಹೆಸರಾಂತ ನಿರ್ದೇಶಕರಲ್ಲಿ ಒಬ್ಬರಾಗಿರುವ ಶ್ರೀಯುತ ಟಿ ಎನ್ ಸೀತಾರಾಮು ಸರ್ ಅವರಿದ್ದರು. ಹಾಗೆ ಕನ್ನಡ ಕಿರುತೆರೆ ಹಿರಿತೆರೆಯಲ್ಲಿ ಅಭಿನಯಿಸ್ತಾ ಇರುವಂತಹ ದೀಪಾ ರವಿಶಂಕರ್ ಮೇಡಮ್ ಇದ್ದರು, ವೀಣಾ ಸುಂದರ್ ಅವರಿದ್ದರು, ಹಾಗೆ ಒಬ್ಬರು ಗಾಯಕರಿದ್ದರು ಸವಿತಾ ಗಣೇಶ್ ಪ್ರಸಾದ್ ಅಂತ, ಜೊತೆಗೆ ಗೈನಕಾಲಜಿಸ್ಟು ಡಾಕ್ಟರ್ ವಿಜಯಲಕ್ಷ್ಮಿ ಪರಮೇಶ್ವರ್ ಅವರಿದ್ದರು.
ಇವರೆಲ್ಲರ ಜೊತೆಗೆ ನಾನಿದ್ದೆ ಅನ್ನೋದು ನನಗೆ ತುಂಬ ಸಮಾಧಾನ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ ಅನ್ನೋ ಥರ ಎಲೆ ಮರೆ ಕಾಯಿ ಥರ ಇದ್ದ ನನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಗುರುತಿಸಿದ್ರು ಅನ್ನೋದು ನನಗೆ ತುಂಬ ಖುಷಿಯಾಯಿತು. ಮತ್ತು ಈ ಕಾರ್ಯಕ್ರಮದಲ್ಲಿ ವೀರಕಪುತ್ರ ಶ್ರೀನಿವಾಸ್ ಸರ್ ಅವರು ನನಗೆ ಭಾಳ ಪ್ರಭಾವ ಬೀರಿದ್ರು. ಡಾಕ್ಟರ್ ವಿಷ್ಣು ಸೇನಾ ಬಳಗದ ಅಧ್ಯಕ್ಷರಾಗಿ ಇವರು ಸಮಾಜಪರ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಿರೋದು ನನಗೆ ತುಂಬ ಇನ್ಸ್ಪೈರ್ ಅಂತ ಅನಿಸ್ತು. ನಾವು ಕೂಡ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೋಬೇಕು ಅಂತ ಅನ್ನಿಸ್ತು. ಒಟ್ಟಾರೆ ಈ ಕಾರ್ಯಕ್ರಮಕ್ಕೆ ನನ್ನ ಗುರುತಿಸಿ ನನ್ನ ಹೆಸರನ್ನು ರೆಫರ್ ಮಾಡಿದ್ದಕ್ಕೆ Kadamba Srinivas ಸರ್ ಅವರಿಗೆ ಹಾಗೆ ಶ್ರೀಮತಿ ರಾಧಾ ಮೇಡಮ್ರವರಿಗೆ, ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಈ ಕಾರ್ಯಕ್ರಮ ರೀ ರೂವಾರಿ ಶ್ರೀಯುತ ವೀರಕಪುತ್ರ ಶ್ರೀನಿವಾಸ್ ಸರ್ ಅವರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಹಾಗೆಯೇ ನನ್ನ ಒಂದು ಅನಿಸಿಕೆಗಳನ್ನು ಇಷ್ಟೊತ್ತು ತಾವೆಲ್ಲರೂ ಆಲಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.